ಜಿಲ್ಲೆಯ ಸೇಡಂ ತಾಲೂಕಿನ ಮಳಖೇಡ್ ಗ್ರಾಮ ಪಂಚಾಯಿತಿಯ ಅರಿವು ಕೇಂದ್ರದ ಮೇಲ್ವಿಚಾರಕಿಯಾದಂಥ ಶ್ರೀಮತಿ ಭಾಗ್ಯವತಿ ಎಂಬುವರು ಏನಪ್ಪ ಅಂತಂದ್ರೆ ನಿನ್ನೆ ದಿವಸ ಏನಪ್ಪ ಅಂತಂದ್ರೆ ಆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಏನಪ್ಪ ಅಂದ್ರೆ ಆ ಮಹಿಳೆಗೆ ಸಕಾಲಕ್ಕೆ ವೇತನ ನೀಡದೆ ಸತಾಯಿಸಿರೋ ಕಾರಣಪ್ಪ ಅಂದ್ರೆ ಆ ಮಹಿಳೆ ಏನಪ್ಪ ಅಂದ್ರೆ ನಿನ್ನೆ ಮನನೊಂದು ಏನಪ್ಪ ಅಂದ್ರೆ ಗ್ರಾಮ ಪಂಚಾಯತಿ ಗ್ರಂಥಾಲಯದಲ್ಲಿ ಏನಪ್ಪ ಅಂತಂದ್ರೆ ಆ ಮಹಿಳೆ ಆತ್ಮಹತ್ಯೆ ಮಾಡಿಕೊಂಡಿದ್ದೇನಪ್ಪ ಅಂದ್ರೆ ಇಡೀ ರಾಜ್ಯದಾದ್ಯಂತ ತಮ್ಮ ಪತ್ರಿಕಾ ವರದಿ ಮತ್ತು ಮಾಧ್ಯಮ ಮಿತ್ರರ ಮೂಲಕ ಇಡೀ ರಾಜ್ಯದಾದ್ಯಂತ ಒಂದು ದೊಡ್ಡ ಸುದ್ದಿಯಾಗಿದ್ದು, ನಮಗೆ ಅತೀವ ಏನಪ್ಪ ಅಂದ್ರೆ ನೋವಾಗಿರೋ ಸಂಗತಿ ಏನಪ್ಪ ಅಂತಂದ್ರೆ ಆ ಮಹಿಳೆಗೆ ಏನಪ್ಪ ಅಂತಂದ್ರೆ ಎರಡು ಮಕ್ಕಳಿದ್ದಾವೆ. ಒಂದು P U C first year ಓದಂಥ ಒಂದು ಹೆಣ್ಣು ಮಗಳಿದ್ದಾಳೆ, ಆಮೇಲೆ ಒಂಬತ್ತನೇ ತರಗತಿಯಲ್ಲಿ ಓದ್ತಂಥ ಒಬ್ಬ ಗಂಡು ಮಗ ಇದ್ದಾನೆ. ಗಂಡ ನಿರುದ್ಯೋಗಿ ಇದ್ದು, ಯಾಕಂದ್ರೆ ಆ ವ್ಯಕ್ತಿಗಳಿಗೆ ಏನಪ್ಪ ಅಂದ್ರೆ ಯಾವುದೋ ಒಂದು ಏನಪ್ಪ ಅಂದ್ರೆ ಒಂದು ಆಸ್ತಿ ಪಾಸ್ತಿ ಏನೂ ಇರೋದಿಲ್ಲ. ಯಾಕಂದ್ರೆ ಬರುವಂಥ ಸರ್ಕಾರದ ಏನಪ್ಪ ಅಂದ್ರೆ ಒಂದು ಕನಿಷ್ಠ ವೇತನದ ಆಧಾರದ ಮೇಲೆ ಏನಪ್ಪ ಅಂದ್ರೆ ನಮ್ಮಂಥ ಎಲ್ಲ ಬಡ ಮೇಲ್ವಿಚಾರಕರು ಏನಪ್ಪ ಅಂದ್ರೆ ಜೀವನ ನಡೆಸ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ಸರ್ಕಾರ ಏನಪ್ಪ ಅಂದ್ರೆ ನಮ್ಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನಪ್ಪ ಅಂದ್ರೆ ಕನಿಷ್ಠ ವೇತನ ಅಂತ ಆದೇಶ ಜಾರಿ ಮಾಡಿದೆ ಸರ್. ಆದರೆ ಇಲ್ಲಿವರೆಗೂ ಏನಪ್ಪ ಅಂದ್ರೆ ಸರ್ಕಾರ ನಮಗೆ ಕೇವಲ ಹನ್ನೆರಡು ಸಾವಿರ ಕನಿಷ್ಠ ವೇತನದ ಮೊತ್ತ ಅಷ್ಟೇ ಕೊಡ್ತಾ ಇದ್ದಾರೆ. ಬಾಕಿ ಉಳಿದ ವ್ಯತ್ಯಾಸದ ಮೊತ್ತ ಏನಪ್ಪ ಅಂದ್ರೆ ಗ್ರಾಮ ಪಂಚಾಯಿತಿಯ ಮೂಲಕ ಏನಪ್ಪ ಅಂದ್ರೆ ಸೆಸ್ ಆಧಾರದ ಮೇಲೆ ಏನಪ್ಪ ಅಂತಂದ್ರೆ ಕಲೆಕ್ಟ್ ಆಗಿರೋಂಥ ಅಮೌಂಟ್ ಏನಪ್ಪ ಅಂದ್ರೆ ಜಿಲ್ಲಾ ಪಂಚಾಯತಿಗೆ ಕಲೆಕ್ಟ್ ಆದಮೇಲೆ ಜಿಲ್ಲಾ ಪಂಚಾಯತಿಯಿಂದ ನಮಗೆ ಏನಪ್ಪ ಅಂದ್ರೆ ವ್ಯತ್ಯಾಸದ ಮೊತ್ತ ಸುಮಾರು ಒಂದು ವರ್ಷದ ಕಾಲ ಇಲ್ಲಿವರೆಗೆ ನಮಗೆ ಬಂದಿಲ್ಲ. ನಮಗೇನು ಸರ್ಕಾರ ಏನು ಹನ್ನೆರಡು ಸಾವಿರ ಬರ್ತಾ ಇದೆ ವೇತನ, ಅಷ್ಟರಲ್ಲೇ ನಮ್ಮ ಜೀವನ ನಡೀತಾ ಇದೆ. ಉಳಿದ ಬಾಕಿ ಹಣ ಎಷ್ಟು ಸಾರಿ ನಾವು ಜಿಲ್ಲಾ ಪಂಚಾಯತಿಯವ್ರಿಗೆ ಆಗಿರ್ಬೋದು, ಸರ್ಕಾರಕ್ಕೆ ಏನಪ್ಪ ಅಂದ್ರೆ ಹಲವು ಬಾರಿ ಮನವಿ ಕೊಟ್ಟು ಕೊಟ್ಟು ಏನಪ್ಪ ಅಂದ್ರೆ ನಮ್ಮ ಎಲ್ಲ ಮೇಲ್ವಿಚಾರಕರ ಮಿತ್ರರು ಏನಪ್ಪ ಅಂದ್ರೆ ನಾವೆಲ್ಲ ಒಂದು ಭಾಳ ದುಃಖದಲ್ಲಿದ್ದೀವಿ. ತಮಗೆಲ್ಲ ಗೊತ್ತಿರೋಕೆ ಏನಪ್ಪ ಅಂದ್ರೆ ಆ ಮಹಿಳೆ ಏನಪ್ಪ ಅಂದ್ರೆ ಎಷ್ಟು ನೋವಾಗಿ ಸತ್ತಿರ್ಬೇಕು ಸರ್. ಗ್ರಾಮ ಪಂಚಾಯತಿ ಪಿ ಡಿ ಒಗಳಿಗೆ ಏನಪ್ಪ ಅಂದ್ರೆ ಕೈಕಾಲು ಬಿದ್ದಾರೆ ಸರ್ ಹೆಣ್ಮಗಳು, ಆದರೂ ಅವ್ರಿಗೆ ಕರುಣೆ ಬಂದಿಲ್ಲ. ಅದಕ್ಕೆ ನಿನ್ನೆ ಆ್ಯಕ್ಚುಲಿ ಸೋಮವಾರ ರಜೆ ದಿನ ಸರ್ ಲೈಬ್ರರಿಗೆ, ಆದರೂ ಕೂಡ ನಿನ್ನೆ ಗ್ರಾಮ ಪಂಚಾಯತಿಗೆ ಹೋದ್ಮ್ಯಾಕೆ ಏ ನಾ ಪೇಮೆಂಟ್ ಮಾಡಲ್ಲ, ನೀ ಏನು ಮಾಡ್ಕೊತಿ ಮಾಡ್ಕೋ ಹೋಗಂತಂದಾಗ ಆ ಮಹಿಳೆ ಏನಪ್ಪ ಅಂದ್ರೆ ಮನನೊಂದು, ಯಾಕಂದ್ರೆ ಆ ಮಗಳಿಗೆ ಏನಪ್ಪ ಅಂದ್ರೆ ಫೀಸ್ ಕಟ್ಟಕ್ಕೆ ಅಮೌಂಟ್ ಇಲ್ರಿ.
ಇ ಎಸ್ ಇ ಎಸ್ ಕಾಲು ಬಿಟ್ಟ.
ನಿನ್ನೆ ಒಂದು ನಿಮಿಷ ಮಾತೇ ಬಿಡ್ರಿ. ನಿನ್ನೆ ಏನಪ್ಪ ಮಹಿಳೆ ಏನಪ್ಪ ಅಂದ್ರೆ ಮನನೊಂದು ಏನಪ್ಪ ಅಂತಂದ್ರೆ ನಿನ್ನೆ ಇ ಓರ್ ಹತ್ರ ಹೋಗಿ ಎಲ್ಲ ಗಂಡ ಪಾಪ ತಾಲೂಕ್ ಪಂಚಾಯತಿ ಕಚೇರಿಗೆ ಹೋದ ಮಕ್ಕಳು ಅಲ್ಲಿ ಯಾರೂ ರೆಸ್ಪಾನ್ಸ್ ಮಾಡಿದಾಗ ಇರುವಾಗ ಆ ಹೆಂಡತಿ ಏನದ ಗಂಡಗೆ ಫೋನ್ ಮಾಡಿ ಹೇಳ್ತಾಳೆ, ನನಗೆ ಬದುಕಕ್ಕೆ ನನಗೆ ಜೀವನ ಆಗ್ತಾಯಿಲ್ಲ, ನಾನೇನಪ್ಪ ಅಂದ್ರೆ ಈಗ ನೇಣು ಹಾಕ್ಕೊಂಡು ಸಾಯ್ತೀನಿ ಅಂತ ತಿಳ್ಕೊಂಡು ಏನಪ್ಪ ಅಂದ್ರೆ ಆ ಮಹಿಳೆ ಹೇಳೋದ್ ಮಾತು ಏನಪ್ಪ ಅಂತಂದ್ರೆ ಗಂಡ ಹಂಗೆಲ್ಲ ದುಡುಕಿನ ನಿರ್ಧಾರ ತೊಗೊಳ್ಬೇಡ, ನಾ ಬರ್ತೀನಿ ಅಂತಂದ್ರೂ ಆ ಮಹಿಳೆ ಏನಪ್ಪ ಅಂದ್ರೆ ಡೆತ್ ನೋಟ್ ಬರೆದಿತ್ತು. ನನ್ನ ಸಾವಿಗೆ ಏನಪ್ಪ ಅಂತಂದ್ರೆ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಪಿ ಡಿ ಒ ಕಾರಣ ಅಂತೇಳಿಕೆ ಬರೆದಂಥ ಎರಡು ಪುಟಗಳ ಡೆತ್ ನೋಟ್ ಬರೆದಿದ್ದಾರೆ ಸರ್. ಆದರೂ ಆ ಸಂಜೆವರೆಗೆ ಏನಾಗುತ್ತೆ ಅಂತ ಇಲ್ಲಿವರೆಗೆ ಎಫ್ I ಆರಲ್ಲಿ ಆ ವಿಷಯನೇ ಉಲ್ಲೇಖ ಆಗಿಲ್ಲ ಅಂತೇಳಿ ನಮ್ಮ ಎಲ್ಲ ಸಂಘದ ಗಮನಕ್ಕೆ ಬಂದಿದೆ. ಅದಕ್ಕೇನಪ್ಪ ನಾ ಆ, ತಮ್ಮ ಮಾಧ್ಯಮದ ಮುಖಾಂತರ ನಾನು ಸರ್ಕಾರಕ್ಕೊಂದು ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಆ ಹೆಣ್ಣು ಮಗಳಿಗೆ ಏನಪ್ಪ ಅಂತಂದ್ರೆ ಆ ಸಾವಿಗೆ ಒಂದು ನ್ಯಾಯ ಕೊಡ್ತಕ್ಕಂಥ ಕೆಲಸ ನಮ್ಮ ಗೃಹ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ನಮ್ಮ ಪಂಚಾಯತ್ ರಾಜ್ ಇಲಾಖೆಯ ಸಚಿವರಾದಂಥ ಸನ್ಮಾನ್ಯ ಶ್ರೀ ಆ, ಪ್ರಿಯಾಂಕ್ ಖರ್ಗೆ ಸಾಹೇಬರು ಏನಪ್ಪ ಅಂದ್ರೆ ಅದ್ರ ಬಗ್ಗೆ ಒಂದು ಸೂಕ್ತವಾದ ಕ್ರಮ ಕೈಗೊಂಡು ಏನಪ್ಪ ಅಂದ್ರೆ ಆ ಮಹಿಳೆ, ಮೃತ ಮಹಿಳೆ ಏನಪ್ಪ ಅಂತಂದ್ರೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಮತ್ತು ಅನುಕಂಪದ ಆಧಾರದ ಮೇಲೆ ಏನಪ್ಪ ಅಂದ್ರೆ ಅವಳ ಮಗಳಿಗೆ ಏನಪ್ಪ ಅಂತಂದ್ರೆ ನೇಮಕ ಮಾಡ್ತಕ್ಕಂಥ ಒಂದು ಕೆಲಸ ಮಾಡಿಕೊಡ್ಬೇಕಂತೇಳಿ ಇಡೀ ರಾಜ್ಯದ ಗ್ರಂಥಾಲಯ ಆ, ಏನಪ್ಪ ಅಂದ್ರೆ ಮೇಲ್ ಮೇಲ್ವಿಚಾರಕರ ಪರವಾಗಿ ಒಂದು ಬೇಡಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಏನಪ್ಪ ಅಂದ್ರೆ ಆ, ಇಲ್ಲಿವರೆಗೂ ಕೂಡ ನಮಗೆ ಕನಿಷ್ಠ ವೇತನ ಜಾರಿಗೆ ಮಾಡಿದರು, ಅದು ಇಲ್ಲಿವರೆಗೆ ನಮಗೆ ಬಂದಿಲ್ಲ. ಆದ ಕಾರಣ ನಾವು ಸರ್ಕಾರಕ್ಕೊಂದು ಆಗ್ರಹ ಮಾಡ್ತಾ ಇದ್ದೀವಿ, ದಯವಿಟ್ಟು ನಮಗೆ ಅಂದ್ರೆ ಸರ್ಕಾರದಿಂದಲೇ ನೇರವಾಗಿ ವೇತನ ಪಾವತಿ ಮಾಡಬೇಕು, ನಮ್ಮ ಅಕೌಂಟಿಗೆ ಬಂದು ಬೀಳಬೇಕು, ಯಾವುದ್ರಲ್ಲಿ ಯಾವುದೇ ಥರದ ಯಾವ ಅಧಿಕಾರಿಗಳ ಹಸ್ತಕ್ಷೇಪ ಇಲ್ಲದೆ. ಯಾಕಂದ್ರೆ ನೋಡಿರಿ, ನಮ್ಮ ಪರಿಸ್ಥಿತಿ ಹೆಂಗೈತೆ ಅಂದರೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ನಾವು ಕೆಲಸ ಪ್ರಾರಂಭ ಮಾಡ್ತೀವಿ, ಸಂಜೆ ಏಳು ಗಂಟೆವರೆಗೆ ಮಾಡ್ತೀವಿ ಸರ್. ನಾವು ಎಂಟು ಗಂಟೆ ಸತತವಾಗಿ ಎರಡೇ ಗಂಟೆ ಲೀವ್ ಇದ್ದರೂ ಕೂಡ ಯಾ- ನಾವು ಬಿಡುವಿನ ವೇಳೆಯಲ್ಲಪ್ಪ ಅಂದ್ರೆ ಗ್ರಂಥ
ನಮಸ್ಕಾರ, ನನ್ನ ಹೆಸರು ಅಶ್ವಿನಿ. ಈಗ ತಮಗೆಲ್ಲ ತಿಳಿದಿರೋ ಹಾಗೆ ನಿನ್ನೆ ಮಳಖೇಡ ಗ್ರಾಮ ಪಂಚಾಯತಿಯಲ್ಲಿ ಗ್ರಂಥಾಲಯ ಮೇಲ್ವಿಚಾರಕರಾದ ಭಾಗ್ಯವತಿ ಅವರು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಆದ್ರೆ ಹಿಂದಿನ ಕಾರಣ ಏನಂತ ತಮಗೆಲ್ಲ ಈಗಾಗಲೇ ಸರ್ ಹೇಳಿದ್ದಾರೆ. ಇದೇ ತರ ಆ, ಗ್ರಾಮ ಪಂಚಾಯತಲ್ಲಿ ಲೈಬ್ರರಿ ಗ್ರಂಥ ಮೇಲ್ವಿಚಾರಕರಾಗಿ ಹೆಣ್ಣು ಮಕ್ಕಳಿಗೆ ಪೋಸ್ಟ್ ಅನ್ನ ಕರೆದಿದ್ದಾರೆ. ಯಾತಕ್ಕಾಗಿ? ಹೆಣ್ಣು ಮಕ್ಕಳು ಅವರು ಓದಿದ್ದಾರೆ, ಅವರಿಗೂ ಅವರ ಜೀವನವನ್ನು ಹೇಗೆ ನಾವು ನಿಭಾಯಿಸ್ಕೊಂಡು ಹೋಗ್ಬೇಕನ್ನೋ ಶಕ್ತಿಯನ್ನ ನಾವು ತೋರ್ಸ್ಕೊಳ್ಳಿಕ್ಕಾಗಿ ಅವ್ರು ಓದಿದ್ದಾರೆ. ಓದಿದಕ್ಕಾಗಿ ಈಗ ಗ್ರಾಮ ಪಂಚಾಯತಿ ಮೇಲ್ವಿಚಾರಕರಾಗಿ ನಾವು ಪೋಸ್ಟ್ ಅಲ್ಲಿ ಅರ್ಜಿ ಹಾಕಿದ ತಕ್ಷಣ ನಮ್ಗೆ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅವರು ಗಾ- ಏನ್ ಸರ್ ಅವ್ರ ಹೆಸರು? ಭಾಗ್ಯವತಿ ಅವರು ಈ ಸತತ ಇಪ್ಪತ್ತು ವರ್ಷಗಳಿಂದ ತಾವು ಆ, ಗ್ರಂಥಪಾಲಕಿಯಾಗಿ ಕಾರ್ಯನಿರ್ವಹಿಸಿ ನಿರ್ವಹಿಸ್ಕೊಂಡು ಬಂದಿದ್ದಾರೆ. ಇವಾಗ ಅವ್ರದ್ದು ಡೆತ್ ಆಗಿದೆ. ಯಾತಕ್ಕಾಗಿ ಅಂದ್ರೆ ತಿಂಗಳಿಗೆ ಅವರ ಸಂಬಳ ಕರೆಕ್ಟ್ ಆಗಿ ಕೊಡದೆ ಕಾರಣ. ಇನ್ನೊಂದು ಸರ್ಕಾರದಿಂದ ಸ್ಟಾಫ್ ಸ್ಯಾಲ್ರಿಗಾಗಿ ಸ್ಯಾಲ್ರಿ ಸ್ಟಾಫ್ಗೆ ಅಮೌಂಟ್ ಬಂದ್ರೂ ಕೂಡ ಕರೆಕ್ಟ್ ಆಗಿ ಪಿ ಡಿ ಒಗಳು ಅವ್ರವ್ರ ಅಕೌಂಟಿಗೆ ಹಾಕಿ ಪೇಮೆಂಟ್ ನಿಮ್ಮದು ಬಂದಿದೆ ತಗೊಳ್ಳಿ ಅಂತ ಅವ್ರ ಬಾಯಿಂದ ಅವರು ಹೇಳಿಲ್ಲ. ಈಗಿನ ಪಿ ಡಿ ಒ ಅಲ್ಲ, ಗ್ರಾಮ ಪಂಚಾಯತಿ ಮಳಖೇಡ ಗ್ರಾಮ ಪಂಚಾಯತಿಯಲ್ಲಿ ಹಿಂದಿರುವ ಪಿ ಡಿ ಒದು ಕೂಡ ಅದರಲ್ಲಿ ಕಂಪ್ಲೇಂಟ್ ಬರೆದಿದ್ದಾರೆ. ಇನ್ನೊಂದು ಏನಂದ್ರೆ ನಾವು ಹೆಣ್ಣು ಮಕ್ಕಳಾಗಿ ಮುಂದಿನ ನಮ್ಮ ಪೀಳಿಗೆಗಾಗಿ ನಾವು ಇದನ್ನ ಎ- ಎಚ್ಚೆತ್ಕೊಳ್ಬೇಕಾಗುತ್ತೆ. ಅವರಿಗೆ ಬಂದಿರುವಂತದ್ದು ಪರಿಸ್ಥಿತಿ ನಮಗೂ ಬರ್ಬೋದು, ನಾಳೆ ಏನ್ ಪರಿಸ್ಥಿತಿ ಅಂತ ನಮಗ್ ಗೊತ್ತಿಲ್ಲ. ಇಪ್ಪತ್ತು ವರ್ಷಗಳಿಂದ ಅವರು ಆ ಕೆಲಸವನ್ನು ನಿಭಾಯಿಸ್ಕೊಂಡು ಬಂದಿದ್ದಾರೆ. ಅವರಿಗೆ ಆ ಇದನ್ನ ನಿಭಾಯಿಸುವ ಶಕ್ತಿ ಅವ್ರಿಗೆ ಇರ್ಲಿಲ್ಲ. ನಮಗೆ ಏನಂತಂದ್ರೆ ತಿಂಗಳ ಸಂಬಳದ ತೊಂದರೆ ಆಗ್ಬಾರ್ದು. ಆಮೇಲೆ ನಮಗೆ ಹೆಣ್ಣು ಮಕ್ಕಳಿಗೆ ಸೆಕ್ಯೂರ್ ಪಂಚಾಯತಿನಲ್ಲಿ ಯಾವ ತರ ಬೇಕು ನಮ್ಗೆ, ಹಾ, ಒಂದು ಸ್ಯಾಲ್ರಿ ಯಾಕ ಯಾತಕ್ಕಾಗಪ್ಪ ನಾವು ಸ್ಯಾಲ್ರಿಗೆ ಆಸೆ ಪಡ್ತೀವಿ ಅಂದ್ರೆ, ಹಿಂದೆ ಸಂಸಾರ ಇರುತ್ತೆ, ಮಕ್ಕಳು ಇರುತ್ತೆ, ಹಾ ಏನೋ ಕುಡುಕ ಗಂಡ ಇರ್ತಾರೆ, ಕೆಲಸ ಮಾಡದೇ ಇರೋ ಗಂಡ ಇರ್ತಾರೆ, ಆಮೇಲೆ ಅಣ್ಣ ತಮ್ಮ ಅಪ್ಪ ಅಮ್ಮನ ನೋಡ್ಕೊಳ್ಳುವಂತ ಜವಾಬ್ದಾರಿ ಇವತ್ತಿನ ಕಾಲದಲ್ಲಿ ಒಂದು ಹೆಣ್ಣು ಕೂಡ ಹೊತ್ತುಕೊಂಡಿದೆ. ಸರ್ಕಾರಕ್ಕೆ ಏನಪ್ಪ ನಾವು ಮನವಿ ಸಲ್ಲಿಸ್ತೀವಿ ಅಂದ್ರೆ, ಅವರಿಗೆ ಆಗಿರುವ ಪರಿಸ್ಥಿತಿ ಮುಂದೆ ನಮ್ಮ ಹೆಣ್ಣು ಮಕ್ಕಳಿಗೆ ಆಗ್ಬಾರ್ದು. ನಾವು ಇದನ್ನೇ ಮಾತ್ರ ಹೇಳ್ತಾ ಇದೀವಿ. ಇನ್ನೊಂದು, ಅವರು ನಿನ್ನೆ ಎಫ್ ಐ ಆರ್ ಏನ್ ಹಾಕಿದ್ದಾರೆ, ಅದು ಎಫ್ ಐ ಆರ್ ಕಾಪಿ ನಮ್ ಅದರಲ್ಲಿ ಏನಿದೆ ಡೆತ್ ನೋಟ್ ಅಲ್ಲಿ ಅಂತ ನಮ್ಗೆ ಯಾರು ಏನು ತಿಳಿಸಿಲ್ಲ. ಆಮೇಲೆ ಆ ಡೆತ್ ನೋಟ್ ಅಲ್ಲಿ ಏನ್ ಇಂಪಾರ್ಟೆಂಟ್ ಅವ್ರು ಏನ್ ಬರ್ದಿದ್ದಾರೆ ಅನ್ನೋದು ಕೂಡ ಇನ್ನೂವರೆಗೂ ಯಾರಿಗೂ ಅದು ವಿಷಯ ಗೊತ್ತಿಲ್ಲ. ಸೊ ಅದಕ್ಕಾಗಿ ನಮಗೆ ಮುಂದೆ ನಾವು ದೊಡ್ಡ ಉಗ್ರ ಹೋರಾಟ ಮಾಡೋದಕ್ಕಿಂತ ಮುಂಚೆ ಇದನ್ನ ಸರ್ಕಾರ ಎಚ್ಚೆತ್ಕೊಳ್ಬೇಕು. ನಾವು ಪ್ರಿಯಾಂಕಾ ಸರ್ನು ಹೇಳಲ್ಲ, ಸಿದ್ದರಾಮಯ್ಯ ಸರ್ಗೂ ಹೇಳಲ್ಲ. ನಾವು ಒಂದು ಹೆಣ್ಣು ಮಕ್ಕಳ ಪರವಾಗಿ ಮಾತಾಡ್ಬೇಕು ಅಂದ್ರೆ ನಮಗೆ ಅದು ಎಫ್ ಐ ಆರ್ ಕಾಪಿ ಅವ್ರ ಡೆತ್ ನೋಟ್ ಅಲ್ಲಿ ಏನಿದೆ ಅನ್ನೋದು ನಮಗ್ ಗೊತ್ತಾಗ್ಬೇಕು.
ಈಗ ಅವ್ರಿಗೆ ಪರಿಹಾರ ಅದು
ಅವ್ರ ಅವ್ರಿಗೆ ಪರಿಹಾರ ಆ ಡೆತ್ ನೋಟ್ ಬಂದ ಮೇಲೆ ಅವರಿಗೆ ಯಾವ ತರ ಪರಿಹಾರ ಬೇಕು, ಅವರ ಮನೆಗೆ ಯಾವ ತರ ಪರಿಹಾರ ಬೇಕು, ಅವರ ಸಂಸಾರಕ್ಕಾಗಿ ಏನ್ ಬೇಕು ಅನ್ನೋದನ್ನು ಸರ್ಕಾರನೇ ಎಚ್ಚೆತ್ತುಕೊಳ್ಬೇಕು. ಇನ್ನೊಂದು ಏನಂತಂದ್ರೆ ಸರ್, ಇವಾಗ ಏನು ನಮ್ಮ ಸಿಸ್ಟರ್ ಏನ್ ಇವಾಗ ಡೆತ್ ಆಗಿದಾರಲ್ಲ, ಅವರ ಮನೆಯ ಸಂಸಾರ, ಅವರ ಜೀವನ ಪ ಜೀವನದ ಪೂರ ಜವಾಬ್ದಾರಿ ಎಲ್ಲ ಸರ್ಕಾರನೇ ಹೊತ್ತುಕೊಳ್ಬೇಕಾಗಿ ನಾವು ಅವರಲ್ಲಿ ವಿನಂತಿಸ್ಕೊಳ್ತೇನೆ.
ತಪ್ಪಿಸ್ತ ತಪ್ಪಿತಸ್ಥರಿಗೆ ಏನು ಮಾಡ್ಬೇಕಂತಾರೆ?
ಇದನ್ನ ಅತಿ ಬೇಗನೆ ಇದನ್ನ ಅವರು ಪರಿಹಾರಕ್ಕೆ ತರಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟವನ್ನು ನಾವು ಮುನ್ನಡೆಸ್ಬೇಕಾಗುತ್ತೆ.